ಕಾಕಾ ಪಾಟೀಲ್ಗೂ ಅನುದಾನ ಇಲ್ಲ ಮಾದೇವಪ್ಪನಿಗೂ ಅನುದಾನ ಇಲ್ಲ ಆ ಪರಿಸ್ಥಿತಿ ಇವತ್ತು ಕರ್ನಾಟಕದಲ್ಲಿ ನಾವು ನೋಡ್ತಾ ಇದ್ದೀವಿ ಸಿದ್ದರಾಮಯ್ಯನವರ ಬದುಕಿನಲ್ಲಿ ಕಪ್ ಚುಕ್ಕೆ ಇದೆಯೋ ಇಲ್ಲವೋ ಗೊತ್ತಿಲ್ಲ ಆದರೆ ಅನುದಾನ ಕೊರತೆಯಲ್ಲಿ ಕಪ್ಚುಕ್ಕೆ ಅಂತೂ ಇಟ್ಬಿಟ್ಟು ಹೋಗಿದ್ದಾರೆ ಸಿದ್ದರಾಮಯ್ಯನವರು ಇವತ್ತು ನಾವೇನು ಗ್ಯಾರಂಟಿ ಕೊಡಬೇಡ್ರಿ ಅಂತ ಹೇಳಿಲ್ಲ ಐದಿದ್ದೀರಾ ಇನ್ನೊಂದು ಐವತ್ತು ಸೇರಿಸ್ಕೊಳ್ಳಿ ನಮಗೇನು ಬೇಜಾರಿಲ್ಲ ಮಾಡಿ ಆದರೆ ನೀವು ಗ್ಯಾರಂಟಿನೇ ಗ್ಯಾರಂಟಿ ನೀವು ಮಾಡಿದಂಥ ಸ್ಕೀಮ್ನೇ ಇವತ್ತು ನಿಮ್ಮ ಸದಸ್ಯರೇ ಟೀಕೆ ಮಾಡುವಂಥ ಪರಿಸ್ಥಿತಿಗೆ ತಂದಿಟ್ಟಿರ ನಿಮ್ಮ ನಾನಲ್ಲ ನಾನಲ್ಲ ನಿಮ್ಮ ನಿಮ್ಮ ಸದಸ್ಯರೇ ಒಬ್ಬರು ಹೇಳಿದ್ದಾರೆ ಗ್ಯಾರಂಟಿ ಕೊಟ್ಟರೆ ಎಲ್ಲ ದಿವಾಳಿ ಎದ್ದು ಹೋಗುತ್ತೆ ಸಡಕ್ ಮೇಲೆ ಒಂದು ಬುಟ್ಟಿ ಮಣ್ಣು ಹಾಕೋಕ್ಕೂ ಇಲ್ಲ ಅಂತ ಹೇಳಿದ್ರು ಕಾಂಗ್ರೆಸ್ ಅವರು ರಾಯರೆಡ್ಡಿ ಹೇಳ್ತಾರೆ ನಾನು ಗ್ಯಾರಂಟಿ ಯೋಜನೆಗಳು ರಾಜ್ಯದ ಬೆಳವಣಿಗೆ ಮೇಲೆ ಪರಿಣಾಮ ಬೀರಿದೆ ಹಣಕಾಸಿನ ಕೊರತೆಯಿಂದ ರಾಜ್ಯದ ಯಾವುದೇ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯ ನಡೀತಾ ಇಲ್ಲ ನಾನು ಹೇಳಲ್ಲ ರಾಯರೆಡ್ಡಿಗೆ ಬುದ್ಧಿ ಹೇಳ್ಬಿಡಿ ನೀವೆ ನಾನು ಕೆರೆ ತುಂಬಿಸುವ ಯೋಜನೆ ಬರೋಬರಿ ಒಂಬೈನೂರ ಐವತ್ತು ಕೋಟಿ ಅನುದಾನ ತಂದಿದೆ ಆದರೆ ಕಾಮಗಾರಿ ಅಗತ್ಯ ಭೂಮಿ ನೀಡಲು ಯಾರು ಮುಂದೆ ಬರುತ್ತಿಲ್ಲ ರಾಜ್ಯದ ಯಾವುದೇ ವಿಧಾನಸಭಾ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯ ನಡೆಯುತ್ತಿಲ್ಲ ಯಾರು ಹೇಳ್ತಾ ಇರೋದು ಮುಖ್ಯಮಂತ್ರಿಗಳ ಕಾರ್ಯದರ್ಶಿ ದಾಖಲೆಗಳು ಕೇಳಿದ್ರೆ ದಾಖಲೆಗಳನ್ನು ಕಳಿಸ್ಕೊಡ್ತೀನಿ ನಿಮಗೆ ಅದಕ್ಕೂ ಬೇಕಾದ್ರೆ ವಿಡಿಯೋ ಮಾತಾಡಿರೋದು ವಿಡಿಯೋನು ಕೊಡ್ತೀನಿ ನಿಮಗೆ ಆ ಅದೇ ಹಾಗೆ ನಾನು ಹೇಳ್ತಾ ಇರೋದು ಆಡಳಿತ ಪಕ್ಷದ ಶಾಸಕರೇ ಅಭಿವೃದ್ಧಿ ಆಗಿಲ್ಲ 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 ಅಂತ ಹೇಳ್ತಾ ಇದ್ದಾರೆ ವಿರೋಧ ಪಕ್ಷ ಅಲ್ಲ ಟೀಕೆ ಮಾಡ್ತಾ ಇರೋದು ಹೇಳಿದ್ರಲ್ಲ ಶಿವಲಿಂಗ್ಯ ಟೀಕೆ ಮಾಡ್ತೀರಾ ಟೀಕೆ ಮಾಡಿ ನಾವು ಬಂದಿರೋದೇ ಟೀಕೆ ಮಾಡೋಕೆ ನಮ್ಗೆ ಕಳ್ಸಿರೋದೇ ಟೀಕೆ ಮಾಡೋಕೆ ಆಡಳಿತ ಪಕ್ಷದ ಶಾ ಶಾಸಕರ ಟೀಕೆ ರಾಜು ಕಾಗೆ ಅವರು ಇನ್ನೂ ಒಂದು ಮುಂದೆ ಭಾಷೆ ಹೋಗ್ಬಿಟ್ಟಿದ್ದಾರೆ ಅಜ್ಜ ಮುಂದೆ ಹೋಗಿ ಅವರು ಹೇಳಿದ್ದಾರೆ ಕಳೆದ ವರ್ಷದಿಂದ ನನ್ನ ಗೋಳು ಸರ್ಕಾರ ಆಲಿಸುತ್ತಿಲ್ಲ ರಾಜು ಕಾಗೆ ಅವರು ಎಮ್ ಎಲ್ ಎ ಅವರು ಒಂದು ಸರಿ ಎಮ್ ಎಲ್ ಎ ಹೀಗೆ ಪರಿಸ್ಥಿತಿ ಮುಂದುವರೆದರೆ ವಿಧಾನಸೌಧದಲ್ಲಿ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಓರ್ವ ಮಂತ್ರಿಗೆ ಹೇಳಿದ್ದೇನೆ ಯಾರು ವಿರೋಧ ಪಕ್ಷದವರು ಆತ್ಮಹತ್ಯೆ ಮಾಡ್ಕೋಬೇಕು ರೂಲಿಂಗ್ ಪಾರ್ಟಿಯವರೇ ಆತ್ಮಹತ್ಯೆ ಮಾಡ್ಕಂತೀನಿ ಅಂತ ಹೇಳ್ತಾರೆ ಇವತ್ತು ನಾನೇನು ವಿಧಾನಸೌಧಕ್ಕೆ ಹೋಗಿ ಖಾಲಿ ಕುಂತಿಲ್ಲ ಮೋಜು ಮಸ್ತಿ ಮಾಡಲ್ಲ ಬೇಕಾದರೆ ನಾಳೆನೆ ಹೋಗಿ ರಾಜೀನಾಮೆ ಬಿಸಾಕ್ ಬತ್ತೀನಿ ಇವ್ರ ಸರ್ಕಾರಕ್ಕೆ ಅಂತ ಹೇಳ್ತಾರೆ ಇದೆಲ್ಲ ಆನ್ ರೆಕಾರ್ಡ್ ಹೇಳಿರೋದು ಆನ್ ರೆಕಾರ್ಡ್ ಪ್ರಿಂಟು ನಾನು ಹೇಳಿಲ್ಲ ಅಂತ ಪ್ರಿಂಟಲ್ಲಿ ಹೇಳ್ಬಿಡ್ಬೋದು ಈಗ ಎಲೆಕ್ಟ್ರಾನಿಕ್ ಮೀಡಿಯಾ ಬಂದಿರೋದ್ರಿಂದ ಹೇಳಕ್ಕೆ ಆಗಲ್ಲ ಈ ಈ ಪರಿಸ್ಥಿತಿ ಇವತ್ತು ನಾವು ನೋಡ್ತಾ ಇದ್ದೀವಿ ಇವತ್ತು ಅದರ ಇದನ್ನು ಕೊಟ್ಟಿದ್ದೀನಿ ನೋಡಿ ಗ್ಯಾರಂಟಿ ಸ್ಕೀಮ್ಗಳಿಗೆ ಕ್ಷೇತ್ರದಲ್ಲಿ ಅನುದಾನ ಇಲ್ಲ ಬಿ ಆರ್ ಪಾಟೀಲ್ ಸ್ಟೇಟ್ಮೆಂಟ್ ಅದು ಪತ್ರಿಕೆಯಲ್ಲೂ ಬಂದಿದೆ ದೊಡ್ಡದಾಗೆ ಬಂದಿದೆ ಅವ್ರು ಹೇಳಿದ್ದಾರೆ ಕಾಂಗ್ರೆಸ್ ಒಳಗೆ ಶಾಸಕರ ಅಂತ ಕಲಾದ ಕಿಡಿ ಮೌನಕ್ಕೆ ಶರಣಾದ ಹಿರಿಯ ಸಚಿವರು ಇವರು ಗಲಾಟೆ ನೋಡಿ ಮೌನಕ್ಕೆ ಶರಣಾಗಿದ್ದಾರೆ ಅಂತ ಹೇಳಿ ಹೇಳಿದ್ದಾರೆ ಮತ್ತೆ ಬಿ ಆರ್ ಪಾಟೀಲ್ ಹೇಳಿದ್ದಾರೆ ಅವ್ರೇನು ಹೇಳಿದ್ದಾರೆ ಅಂದರೆ ನಾನು ಹೇಳಿರೋದು ಸತ್ಯ ನಾನೇ ಮಾತಾಡಿರೋದು ನಾನೇ ಹೇಳಿದ್ದೀನಿ ಕಾಂಗ್ರೆಸ್ ಪಾರ್ಟಿಯಲ್ಲೂ ಇದನ್ನೇ ಹೇಳ್ತೀನಿ ಮುಖ್ಯಮಂತ್ರಿ ಭೇಟಿ ಮಾಡಿದಾಗೂ ಹೇಳಿದಿನಿ ಇದಕ್ಕಿಂತ ಇನ್ನು ದಾಖಲೆ ಯಾರು ಬೇಕು ಇವರೆಲ್ಲ ಕಾಂಗ್ರೆಸ್ ಸ್ಪೋಕ್ಸ್ ಪರ್ಸನ್ ಯಾಕೆ ಶಿವಲಿಂಗೇಗೌಡರು ಕಾಂಗ್ರೆಸ್ಸಿನ ಸ್ಪೋಕ್ಸ್ ಪರ್ಸನ್ ಇದ್ದಾರೆ ಅದೇ ರೀತಿನೇ ಇವರು ಇವರು ಜನ ಆರಿಸಿ ಗಳಿಸಿದ್ದಾರೆ ಇವರೇ ಹೇಳ್ತಾ ಇದ್ದಾರೆ ಅಲ್ಲ ಅಭಿವೃದ್ಧಿ ಆಗಿಲ್ಲ ಆಗಿಲ್ಲ ಅಂತ ಒಂದು ಸಂಖ್ಯೆ ಮಣ್ಣು ಹಾಕಿಲ್ಲ ಎರಡು ಅಂತ ಹೇಳ್ತಾ ಇದ್ದಾರೆ ಇನ್ನೊಬ್ಬ ಶಾಸಕ ಅವನು ಇನ್ನೂ ಮುಂದಕ್ಕೆ ಹೋಗಿದ್ದಾನೆ ನಾನು ತೆಂಗಿನಕಾಯಿ ಹೊಡೆದಿಲ್ಲ ಅಂತಾರೆ ನಿಮ್ಮ ದಾವಣಗೆರೆಯವರು ಚಂದ್ರಪ್ಪ ದಾವಣಗೆರೆ ನಿಮ್ಮ ಪಕ್ಕ ಜಿಲ್ಲೆ ಹಾಂ ತೆಂಗಿನಕಾಯಿ ಹೊಡೆದಿಲ್ಲ ನಾನು ಎರಡು ವರ್ಷ ಆಯಿತು ತೆಂಗಿನಕಾಯಿನೇ ಹೊಡೆದಿಲ್ಲ ಅಂತಾರೆ ಹಾಂ ಅದು ಇವಾಗ ಕತೆ ಬೇಡ ಆಮೇಲೆ ಹೇಳು ಅವ್ರು ಹೇಳಿದ್ದು ಹಾ ಹಾ ಅದನ್ನು ಹೇಳೋರೆ ಹೇಳ ಆಮೇಲೆ ನಮ್ಮ ಜಿ ಪರಮೇಶ್ವರವರು ಇವರೆಲ್ಲ ಹೇಳಿದ್ಮೇಲೆ ನಾವ್ಯಾಕೆ ಅವ್ರು ಸತ್ಯ ನುಡಿಯೋರು ಜಿ ಪರಮೇಶ್ವರ್ ಪರಮೇಶ್ವರ್ ಅಂತಾರ ಏನ ಚಂದ್ರಣ್ಣ ಪ ಸತ್ಯನೇ ಹೇಳೋದವರು ಸತ್ಯ ಅವರೊಂದು ಸತ್ಯ ಹೇಳೋದು ಅವರು ಬಾಗಲಕೋಟೆ ಬಾದಾಮಿ ಬೆಂಕಿ ಹಾರಿಸಕ್ಕೆ ಹೋಗಿದ್ರು ಅಲ್ಲಿ ಅಗ್ನಿಶಾಮಕ ಠಾಣೆ ಉದ್ಘಾಟನೆ ಬೆಂಕಿ ಹಾರಿಸಕ್ಕೆ ಹೋಗಿದ್ರು ಬೆಂಕಿ ಹಚ್ಬಿಟ್ ಬಂದ್ಬಿಟ್ರು ಅಷ್ಟು ದೊಡ್ಡ ಯೋಜನೆಗಳಿಗೆ ಕೂಡಲೇ ಗಾಬರಿ ಆಗ್ಬ ಆಗೋಗ್ಬಿಡ್ತೈತೆ ನಮ್ಮ ಬಳಿ ದುಡ್ಡಿಲ್ಲ ಸಿದ್ದರಾಮಯ್ಯ ಹತ್ರನೂ ದುಡ್ಡಿಲ್ಲ ನನ್ನ ಹತ್ರನೂ ದುಡ್ಡಿಲ್ಲ ಸಿದ್ದರಾಮಣ್ಣತ್ರ ದುಡ್ಡಿಲ್ಲ ನಮ್ಮಲ್ಲಿ ದುಡ್ಡೆಲ್ಲ ನಿಮಗೆ ಹಂಚಿದ್ದೇವೆ ನಿಮಗೆ ಎಲ್ಲ ಅಕ್ಕಿ ಬೇಳೆ ಎಣ್ಣೆ ಎಣ್ಣೆ ಅಂದರೆ ಆ ಎಣ್ಣೆ ಅಲ್ಲ ಸರ್ ಕಳ್ಳೆಕಾಯಿ ಎಣ್ಣೆ ಅಲ್ಲ ಎಣ್ಣೆ ಸಚಿವರು ಪಕ್ಕದಲ್ಲೇ ಇದ್ದಾರೆ ಕಳ್ಳೆಕಾಯಿ ಎಣ್ಣೆ ಸಚಿವರು ಪಕ್ಕದಲ್ಲೇ ಇದ್ದಾರೆ ಆ ಎಣ್ಣೆ ಸಚಿವರನ್ನು ಕೇಳಿ ಅವ್ರನ್ನೂ ನೋಡಿ ಚಟಾಕಿ ಆರಿಸ್ಬಿಟ್ರು ಇದು ಡಾಕ್ಟರ್ ಪರಮೇಶ್ವರ್ ಅವರ ಸತ್ಯ ಸಂಗತಿ ಸತ್ಯ ಸಂಗತಿಯನ್ನು ಹೇಳಿದ್ದಾರೆ ಡಾಕ್ಟ್ರು ಅಂದರೆ ಇವತ್ತು ಕಾಂಗ್ರೆಸ್ ಶಾಸಕರೂ ಕೂಡ ಅಭಿವೃದ್ಧಿ ಆಗಿಲ್ಲ ಅನ್ನೋದ್ರ ಬಗ್ಗೆ ಹೇಳಿದ್ದಾರೆ ಇನ್ನು ಡಿ ಕೆ ಕುಮಾರ್ ಆಮೇಲೆ ಹೇಳ್ತೀನಿ ಅವರು ಹೇಳಿದ್ದಾರೆ ಡಿ ಕೆ ಕುಮಾರ್ ಈ ಬೆಂಗಳೂರಲ್ಲಿ ಅಭಿವೃದ್ಧಿ ಮಾಡೋಕ್ಕೆ ಕೇಳಿದ್ದಾರೆ ಪ್ರಶ್ನೆ ನಮ್ಮ ಮಾಧ್ಯಮದ ಸ್ನೇಹಿತರು ಅದಕ್ಕೆ ಮಾಧ್ಯಮ ಸ್ನೇಹಿತರಿಗೆ ಅವರೇನು ಹೇಳಿದ್ದಾರೆ ರೀ ಬೆಂಗಳೂರನ್ನ ನನ್ನ ಕೈಲಲ್ಲ ನಾನು ಶಿವನ ಕುಮಾರ ನಾನು ಆ ಪರಮೇಶ್ವರನೇ ಬಂದ್ರೂ ಬೆಂಗಳೂರನ್ನ ಉದ್ದಾರ ಮಾಡೋಕ್ಕಾಗಲ್ಲ ಹೋಗ್ರಿ ಅಂದ್ಬಿಟ್ಟು ಕಳ್ಸಿಬಿಟ್ಟ ಪ್ರೆಸ್ ಅವ್ರಿಗೆಲ್ಲ ಹೋಗ್ರಿ ಅಂತ ಕಳ್ಸೋರು ರೂಲಿಂಗ್ ಪಾರ್ಟಿದ್ ನಾನು ಹೇಳ್ತಾ ಇರೋದು ಯಾರು ಈ ಸರ್ಕಾರವನ್ನ ಸಮರ್ಥನೆ ಮಾಡಬೇಕಾಯ್ತು ನಮ್ಮ ಸರ್ಕಾರ ಇದು ನಮ್ಮ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಅಂತ ಅದೇ ಸರ್ಕಾರದ ಬಾಯಲ್ಲಿ ಬರ್ತಾ ಇರೋದು ಒಡ್ಕು ಮಾತುಗಳಿದು ಇದಕ್ಕಿಂತ ಬೇಕಾ ಮನೆ ಒಡೆದೋಗಿದೆ ಅನ್ನೋದಕ್ಕೆ ಇದಕ್ಕಿಂತ ಬೇಕಾ ಉದಾಹರಣೆ ನಾವು ಹೇಳಿದ್ರೆ ಏನು ಏ ನನ್ನ ಸ್ಕೂಲ್ ಅದು ಅದಂತ ಹೇಳಿ ಪರವಾಗಿಲ್ಲ ಯಾಕೆ ನಿಮ್ಮ ಶಾಸಕರ ಬಾಯಿ ಮುಚ್ಚಿಸೋಕಾಗಲ್ವಾ ನಿಮ್ಮ ಶಾಸಕರನ್ನ ಬಾಯಿ ಮುಚ್ಚಿಸಿ ಯಾಕೆ ಮಾತಾಡ್ತೀಯ ಅಂತ ಹೇಳಕ್ಕಾಗಲ್ವ ನೀವು ದುಡ್ಡು ಕೊಟ್ಟಿದ್ರೆ ಬಾಯಿ ಕೊಟ್ಟೇ ಇಲ್ಲ ಒಂದು ಬಾಂಡ್ಲಿ ಮಣ್ಣು ಹಾಕಿಲ್ಲ ಅಂತ ಹೇಳ್ತಾವ್ರೆ ಅವ್ರೆ ನಮಗ್ ಬುದ್ಧಿವಾದ ಹೇಳ್ತಾರೆ ಎಲ್ಲರೂ ಬಂದ್ಬಿಟ್ಟು ಏಯ್ ಅಭಿವೃದ್ಧಿ ಆಗಿರೋದನ್ನ ನೀನು ಯಾಕೆ ಮುಚ್ಚಿಡ್ತಾ ಇದ್ದೀಯ ಅಂತ ನಮಗ್ ಬುದ್ಧಿವಾದ ಹೇಳ್ತಾರೆ ಎಷ್ಟು ಸರಿ ಅಧ್ಯಕ್ಷರೇ ಹೇಳಿ ಇವ್ರಿಗೆ ಧೈರ್ಯ ಇದ್ದಿದ್ರೆ ಅವ್ರು ಶಾಸಕರು ಬಾಯಿ ಮುಚ್ಚಿ ಹೇಳ್ಬೇಕಾಯ್ತು ಇಷ್ಟಾದ ಮೇಲೂ ಅವರು ಏನು ನಿಲ್ಲಿಸಿಲ್ಲ ಇಷ್ಟಾದ ಮೇಲೂ ಕೂಡ ಅವರು ಹೇಳ್ತಾ ಇದ್ದಾರೆ ಇವತ್ತು ಸರ್ಕಾರ ಎಲ್ಲ ಕಡೆಯೂ ಬಾಕಿ ಉಳಿಸ್ಕೊಂಡಿದೆ ಕೆ ಎಸ್ ಆರ್ ಟಿ ಸಿಗೆ ಸಾವಿರದ ಇನ್ನೂರೈವತ್ತ ನಾಲ್ಕು ಕೋಟಿ ಬಿ ಎಂ ಟಿ ಸಿಯಲ್ಲಿ ಐನೂರ ಮೂವತ್ತೆರಡು ಕೋಟಿ ಸಾಲ ಉಳಿಸ್ಕೊಂಡಿರೋದು ಎನ್ ಡಬ್ಲ್ಯೂ ಕೆ ಎಸ್ ಆರ್ ಟಿ ಸಿ ಏಳ್ನೂರ ಅರವತ್ತೆರಡು ಕೆ ಕೆ ಆರ್ ಟಿ ಸಿ ಏಳ್ನೂರ ತೊಂಬತ್ತೈದು ನಿಮ್ಮದು ಇಷ್ಟು ಸಾಲನ ಉಳಿಸ್ಕೊಂಡಿದ್ದೀರಾ ನಾನು ಈ ಸಾಲನ ಕೊಡಿ ಅಂತ ಡಿಮ್ಯಾಂಡ್ ಮಾಡೋಣ ಆದರೆ ನಿಮ್ಮ ಸರ್ಕಾರದ ಹಣದ ಕೊರತೆ ಬಗ್ಗೆ ನಾನು ಈ ಮಾತನ್ನು ಯಾಕೆ ಹೇಳಿದೆ ಅಂದರೆ ನಿಮ್ಮಲ್ಲಿ ಹಣ ಇಲ್ಲ ಅನ್ನೋದಕ್ಕೆ ನಾನು ದಾಖಲೆಗಳು ಕೊಡ್ತಾ ಕೊಟ್ಟೆ ಅಷ್ಟೇ ಬೇರೇನು ನನ್ನ ಹತ್ರ ಇಲ್ಲ ಈಗಾಗಲೇ ಬೆಳಗ್ಗೆ ನಮ್ಮ ಸಂವಿಧಾನದ ನಮಗೆ ಇಲ್ಲಿ ಅಲ್ಲಿ ನಮ್ಗೆ ಅಂಬೇಡ್ಕರ್ ಇದ್ದರೆ ಇಲ್ಲಿ ನಮಗೆ ಮಹಾದೇವಪ್ಪನವರೇ ನಮಗೆ ಅವರು ಒಂದು ಆ ಹಣನೂ ಹಾಕ್ಬಿಟ್ರಿ ನಾನು ಹೇಳ್ತಾ ಇದ್ದೀನಿ ನಿಮ್ಮ ಸರ್ಕಾರದಲ್ಲಿ ಅಭಿವೃದ್ಧಿ ಮಾಡೋಕ್ಕೆ ಹಣ ಇದ್ದಿದ್ರೆ ನಾವು ಯಾರು ನಾವು ಎಸ್ ಸಿ ಎಸ್ ಟಿ ಪರವಾಗಿ ಇದ್ದೀರಿ ಸಂವಿಧಾನದ ಬುಕ್ಕನ್ನು ನಮ್ಮ ಜೋಬಲ್ಲೇ ಇಟ್ಕೊಂಡಿದ್ದೀರಿ ಸದಾ ಅಂತ ಹೇಳಿದಂಥವ್ರು ಹಾ ಈ ಹಣ ನಾವು ಉಪಯೋಗ ಮುಟ್ಟುತ್ತಾನೆ ಇರಲಿಲ್ಲ ಇನ್ನೊಂದಷ್ಟು ಜನ ಸೇರಿಸ್ಬೇಕಾಯ್ತು ನಾನು ಭಾಷಣ ಮಾಡಿದ್ದೀನಿ ಒಂದು ಗಂಟೆಗಳು ಮಾದೇ ಒಪ್ನರೇ ಈ ಎಸ್ ಸಿ ಎಸ್ ಟಿ ಹಣದ ಬಗ್ಗೆ ಒಂದು ಗಂಟೆ ಭಾಷಣ ಮಾಡಿದ್ದೀನಿ ಆನ್ ರೆಕಾರ್ಡ್ ನಾನು ಹೇಳಿದ್ದೇನಲ್ಲ ಸಲಹೆ ನೀವು ಅದನ್ನು ಪಾಲನೆ ಮಾಡ್ತೀನಿ ಅಂತ ಹೇಳಿದರೆ ಸಪ್ರೇಟ್ ಬಡ್ಜೆಟ್ ಮಾಡಬೇಕು ಅಂತ ಒಂದು ಗಂಟೆ ಮಾತಾಡಿದ್ದೀನಿ ಇದ್ರ ಬಗ್ಗೆ ನಿಮ್ಗೆ ಕರಳು ಚುರುಕು ಅನ್ಸ್ಲೇ ಇಲ್ಲ ಹಣನೂ ತಗೊಂಡಿದ್ದೀರಾ ಸುಮಾರು ಇಪ್ಪತ್ತೈದು ಸಾವಿರ ಕೋಟಿಗೂ ಮೇಲೆ ಮೂವತ್ತೈದು ಸಾವಿರ ಕೋಟಿ ನಿಮ್ಮ ಹತ್ರ ಹಣ ಇದ್ದಿದ್ರೆ ಈ ಮೂವತ್ತೈದು ಸಾವಿರ ಕೋಟಿ ತಗೊಂಡೋ ಪ್ರಶ್ನೆನೇ ಬರ್ತಾ ಇರಲಿಲ್ಲ ನೀವೇ ಕಾನೂನು ಮಾಡಿದವರು ಸಿ ಎಷ್ಟೇ ಹಣ ಮುಟ್ಟಬಾರ್ದು ಅಂತೇಳಿ ಈಗಾಗಲೇ ಅದ್ರ ಬಗ್ಗೆ ಬೆಳಗ್ಗೆ ಚರ್ಚೆ ಆಗಿರೋದ್ರಿಂದ ನಾನು ಅಲ್ಲಿ ಅದನ್ನು ಬಿಟ್ಬಿಡ್ತೀನಿ ಅಲ್ಲಿಗೆ ಅದನ್ನು ನಾನು ಹೋಗ ಹೋಗೋಕ್ಕಾಗಲ್ಲ ಇದನ್ನು ನಾನು ಈಗ ನಾನು ಈ ಸರ್ಕಾರಕ್ಕೆ ನಾನು ಕೇಳೋವಂಥದ್ದು ನೀವು ಇಪ್ಪತ್ನಾಲ್ಕು ತಿಂಗಳಾಯಿತು ಇಪ್ಪತ್ನಾಲ್ಕು ಪ್ಲಸ್ ಮೂರು ಇಪ್ಪತ್ತೇಳು ತಿಂಗಳಾಯಿತು ಸರ್ಕಾರಕ್ಕೆ ಏನು ಹೇಳಿದ್ರಿ ಬರಬೇಕಾದ್ರೆ ನಾವು ಯಾವುದೇ ತೆರಿಗೆ ಹಾಕಲ್ಲ ಈ ಬಿ ಜೆ ಪಿಯರು ನಲವತ್ತು ಪರ್ಸೆಂಟು ದುಡ್ಡು ಹೊಡಿತಾ ಇದ್ದರು ಪೋಸ್ಟು ಅಂಟಿಸಿದ್ರು ಪೇ ಸಿ ಎಮ್ ಅಂತೆಲ್ಲ ಆ ನಲ್ವತ್ತು ಪರ್ಸೆಂಟ್ ಉಳ್ಕೊಂಬಿಟ್ರೆ ನಮ್ಗೆ ಒಂದು ಅರವತ್ತು ಸಾವಿರ ಅರವತ್ತೈದು ಸಾವಿರ ಕೋಟಿ ಬಂದ್ಬಿಡ್ತತೆ ಅದನ್ನು ನಾವು ಈ ಒಂದು ಸ್ಕೀಮ್ಗೆ ಐದು ಸ್ಕೀಮ್ಗೆ ಹಾಕೊಂಬಿಡ್ತೀರಿ ರೆಗ್ ಪಂಚ ಗ್ಯಾರಂಟಿಗಾಕ್ತಿರಿ ಉಳಿದಿದ್ದ ಅಭಿವೃದ್ಧಿ ಕಾರ್ಯ ಏನಿದೆ ಅದು ಸುಮಾರು ಎಂಬತ್ತೊಂಬತ್ತು ಸಾವಿರ ಕೋಟಿ ಉಳಿಬೋದು ಎಂಬತ್ತೊಂಬತ್ತು ಸಾವಿರ ಕೋಟಿನ ನಾವು ಮಾಡ್ತೀನಿ ಅಂತ ಹೇಳಿದ್ರಿ ಈಗ ಮಾಡಿದ್ರ ಪರ್ಸೆಂಟ್ ಅಲ್ಲ ಇವಾಗ ಕಾಂಟ್ರಾಕ್ಟರ್ ಎಲ್ಲ ಹೇಳ್ತಾವ್ರೆ ಅರವತ್ತು ಪರ್ಸೆಂಟ್ ಔಟ್ ಐತೆ ಅಂತ ಏನು ಬಿಲ್ಡಿಂಗ್ ಲೇಸನ್ಸ್ಗು ನಮ್ಮ ಅಶ್ವತ್ ನಾರಾಯಣ್ ಹೇಳ್ತಾರೆ ಬಿಲ್ಡಿಂಗ್ ಮೊದಲು ಓಸಿಗಿತ್ತಲ್ಲ ಕೊನೆಯಲ್ಲಿ ಓ ಸಿ ಕೊಡ್ತಾ ಇದ್ರಿ ಕೊನೆಯಲ್ಲಿ ಓ ಸಿ ಓಸಿನ ಏನಪ್ಪ ಅದು ಓ ಸಿ ಓಸಿಗೆ ಇತ್ತು ಈಗ ಸಿ ಸಿಗ ಕಿತ್ಕೊಂಡ್ಬಿಡ್ತಾರೆ ಸಿ ಹಾಕಿದಾಗಲೇ ಅರ್ಜಿ ಎಪ್ಪತ್ತು ಪರ್ಸೆಂಟ್ ಅದಕ್ಕೆ ಹೇಳ್ತಾ ಇದ್ದೀರಿ ಗೋಣ ಹೊಸ ಸೆಸ್ ಇದು ಎಪ್ಪತ್ತು ಪರ್ಸೆಂಟ್ ಈಗ ನಾನು ಹೇಳ್ತಾ ಇಲ್ಲ ಜಗಜ್ ಜಾಹೀರಾತ ಐತಿ ಇವತ್ತು ತೆರಿಗೆಗಳ ಮೇಲೆ ತೆರಿಗೆ ಹಾಕದ್ರಿ ಒಂದೇ ಒಂದು ತೆರಿಗೆ ಹಾಕೋಲ್ಲ ಹೇಳಿದ್ರಿ ಸುಮಾರು ಇಪ್ಪತ್ತೇಳು ತಿಂಗಳಲ್ಲಿ ಇಪ್ಪತ್ತೈದು ತೆರಿಗೆ ಹಾಕಿದ್ದೀರ ಯಾರು ಮನೆ ಹಾಳು ಮಾಡಕ್ಕೆ ಹಾಕಿದ್ದೀರಾ ಏನು ಬೇಕಾಗಿತ್ತು ಈ ನಲವತ್ತು ಪರ್ಸೆಂಟ್ ಉಳಿದಿದ್ದ ಹಣ ಎಲ್ಲೋಯ್ತು ಹಂಗಾರೆ ಈ ನಲ್ವತ್ತು ಪರ್ಸೆಂಟ್ ಹಣ ನಿಮ್ಮ ಹತ್ರ ಸ್ಟೋರ್ ಆಗಬೇಕಾಯ್ತು ಇದೆಲ್ಲೋಯ್ತು ನನ್ನ ಪ್ರಶ್ನೆ ಎಲ್ಲೋಯ್ತು ಈ ದುಡ್ಡು ಯಾರು ಹಾಕಿದ್ರು ಯಾರು ಲೂಟಿ ಹೊಡೆದ್ರು ಉತ್ತರ ಕೊಡಿ ಹಿಂಗಾರೆ ನೀವು ಹೇಳಿದ್ರಿ ಪತ್ರಿಕೆಯಲ್ಲಿ ಕಸ ಕಸದ ಅಧ್ಯಕ್ಷರೇ ಮೊದಲು ಕಸದ ಮೇಲೆ ಏನು ಸೆಸ್ಸು ಇತ್ತು ಅದನ್ನು ಡಬಲ್ ಮಾಡಿಬಿಟ್ರಿ ಈಗ ಕಸದ ಮೇಲೆ ಏನು ಸೆಸ್ ಇತ್ತು ಡಬಲ್ ಮಾಡಿದ್ರಿ ಹಾಲಿನ ದರನ ಎರಡು ಸಲ ಏರಿಸಿದ್ದೀರ ಎರಡು ರೂಪಾಯಿ ಮೂರು ರೂಪಾಯಿ ಐದು ರೂಪಾಯಿ ಹಾಲಿನ ದರ ಏರಿಸಿದ್ದೀರ ಪೆಟ್ರೋಲ್ ದರ ಅದನ್ನು ಕೂಡ ಎರಡು ಸಲ ಏರಿಸಿದ್ದೀರ ಎರಡು ರೂಪಾಯಿ ಎರಡು ರೂಪಾಯಿ ಎಂಟು ಪೈಸೆ ಬಸ್ ಪ್ರಯಾಣ ದರ ಹದಿನೈದು ಪರ್ಸೆಂಟ್ ಏರಿಸಿದ್ದೀರ ವಾಹನ ದರ ವಾಹನ ದರ ಅಂತೂ ಶೇಕಡ ಒಂಬತ್ತು ಪರ್ಸೆಂಟ್ ಒಂಬತ್ತು ಪರ್ಸೆಂಟು ವಾಹನ ದರನ ಏರ್ಸ್ಬಿಟ್ಟಿದ್ದೀರಾ ಕಾವೇರಿ ನೀರಿನ ಶುಲ್ಕ ಅದನ್ನು ಕೂಡ ಇನ್ನೂರೈವತ್ತರಿಂದ ನಾನೂರ ಎಪ್ಪತ್ತು ರೂಪಾಯಿಗೆ ಏರ್ಸಿದ್ದೀರ ಒಳಚರಂಡಿ ತಿತ್ತು ಅದನ್ನು ಕೂಡ ಮುನ್ನೂರು ಪರ್ಸೆಂಟ್ ಹೆಚ್ಚಳ ಮಾಡಿದ್ರೆ ಮುನ್ನೂರು ತ್ರೀ ಹಂಡ್ರೆಡ್ ಪರ್ಸೆಂಟ್ ಅಂದರೆ ಸ್ಯಾನಿಟರಿ ವಾಟರ್ ಹೋಗೋದು ಕುಡಿಯೋ ನೀರಿಗಲ್ಲ ಕುಡಿಯೋ ನೀರಿಗಲ್ಲ ಕುಡಿದಿದ್ದ ನೀರನ್ನ ಆಚೆ ಹೋದ್ರೆ ಅದಕ್ಕೆ ಮುನ್ನೂರು ಪರ್ಸೆಂಟ್ ಹಾಕಿದ್ದೀರಾ ಹಾಂ ಮಧ್ಯಿದ್ದರ ನಲ್ವತ್ತು ಪರ್ಸೆಂಟು ಅವರು ಯಾಕೆಂದರೆ ಅವರು ಸ್ಟ್ರೈಕ್ ಮಾಡೋಲ್ಲಲ್ಲ ಹಾಂ ಸ್ಟ್ರೈಕ್ ಮಾಡೋ ಸಂಘ ಇಲ್ಲ ಅವ್ರ ಪಾಪ ಇದೆಯಾ ಎಣ್ಣೆ ಸಂಘ ಓ ಅಶೋಕ ಪಾಪ ಎಣ್ಣೆ ಅಂತ ಕ್ವಾಟ್ರ್ ಕ್ವಾರ್ಟ್ರ್ ಮೇಲೂ ಕೂಡ ಐವತ್ತರಿಂದ ಅರವತ್ತು ರೂಪಾಯಿ ಜಾಸ್ತಿ ಶೋಕಾರೆ ಬಡವರಿಗೆ ಹಿಂದೆ ಬಂಗಾರಪ್ಪ ಅವರೆಲ್ಲ ಇದ್ದರು ಹಿಂದೆ ಅಲ್ಲಿ ಬೆಳಗಾವದಾಗ ಸ್ಟ್ರೈಕ್ ಮಾಡಿದ್ರು ಮದ್ಯಪಾನೀಯರು ಮಾಡಿದ್ರ ಅವರು ಸಮಾಜದಲ್ಲಿ ಗೌರವದಿಂದ ಕಾಣಬೇಕು ನಂಬರ್ ಒನ್ನು ಹಿಂಗೆಲ್ಲ ಕೆಲವೊಂದು ಬೇಡಿಕೆ ಇದ್ದು ಒಂದು ಒಂದು ಪೆಗ್ ತಗೊಂಡ್ರೆ ಒಂದು ಶೇಂಗಾ ಇದನ್ನು ಫ್ರೀ ಕೊಡಬೇಕು ಎಲ್ಲಾದರೂ ಒಳಚರಣೆಯಲ್ಲಿ ಬಿದ್ದರೆ ಗೌರವಿತವಾಗಿ ಮನೆಗೆ ಬಿಡಬೇಕು ಅವರು ಅವ್ರು ಡೈಲಾಗ್ ಕೊಡಿದ್ರೆ ಡೈಲಾಗ್ ಅಧ್ಯಕ್ಷರೇ ನಾವು ಅವ್ರು ಹೇಳಿರೋದು ಅವತ್ತೇಳಿದ್ದಾರೆ ಯತ್ನಾಳ್ ಅವ್ರೆ ಅವರೊಂದು ಸ್ಟೇಟ್ಮೆಂಟ್ ಹೇಳಿದ್ದಾರೆ ಈಗ ರಕ್ತದ ಅದೇನೋ ರಕ್ತದಾನ ಅನ್ನದಾನ ಭೂದಾನ ಇದೆಯಲ್ಲ ನಾವು ಕೂಡ ಈ ಸರ್ಕಾರಕ್ಕೆ ದಾನ ಮಾಡ್ತಾ ಇದ್ದೀರಿ ನಮ್ಮಿಂದ ಈ ಸರ್ಕಾರ ಅಂದರೆ ನಾವು ಈ ಸರ್ಕಾರದ ದಾನಿಗಳು ಅಂತ ಹೇಳಿದ್ದಾರೆ ಅವರು ಈ ಸರ್ಕಾರಕ್ಕೆ ದಾನಿಗಳು ನಾವು ಹಾ ಹೆಂಗೆ ನಾವು ಬೇರೆ ಬೇರೆಯವರೆಲ್ಲ ದಾನ ಕೊಡ್ತಾರೆ ಈ ಸರ್ಕಾರ ನಡಿಯಕ್ಕೆ ಹಂಗೆ ಇಲ್ಲ ಸ್ಪೀಕರ್ ಇಲ್ಲ ಅದ್ರ ಲಿಸ್ಟಲ್ಲಿ ಇಲ್ಲ ಚೆಕ್ ಮಾಡಿದ್ರೆ ಇಲ್ಲ ಅವರು ಆ ಲಿಸ್ಟಲ್ಲಿ ಇಲ್ಲ ರಾತ್ರಿ ಏಳು ಗಂಟೆ ಮೇಲೆ ಲಿಸ್ಟಲ್ಲಿ ಇಲ್ಲ ಅಂದ್ರೆ ಅವರು ಕೂಡ ನಾವು ದಾನ ಮಾಡಿದಿರಿ ಅಲ್ಲ ಈ ಸರ್ಕಾರ ದಾನ ಮಾಡಿದಿರಿ ಈ ದಾನದಿಂದ ಈ ಸರ್ಕಾರ ನಡೀತಾ ಇದೆ ನಮ್ಮ ತೆರಿಗೆ ಹಾಕಿದಿರಲ್ಲ ದಾನ ಮಾಡೋರಿಗೆ ಅಶೋಕ್ ಅವರೇ ದಾನದ ತೆರಿಗೆ ಈಗ ನೀವೊಂದು ಮಾತು ಹೇಳಿದ್ರಿ ಈ ಆ ಲಿಸ್ಟದಲ್ಲಿ ಸ್ಪೀಕರ್ ಅವ್ರದ್ದು ಇಲ್ಲ ಅಂತ ಹೇಳಿ ಅಂದ್ರೆ ಎಲ್ಲರದ್ದು ಲಿಸ್ಟ್ ತರಿಸಕೊಂಡ ಖಾತ್ರಿ ಆಯ್ತಲ್ಲ ತರ್ಸ್ಕೊಂತೀನಿ ಇಲ್ಲ ಅಂದ್ರೆ ನೀ ಲಿಸ್ಟ್ ಎಲ್ಲ ಆಯ್ತಲ್ಲ ಅದು ಸ್ಪೀಕರ್ಗೆ ಬಿಟ್ಬಿಡೋಣ ಸ್ಪೀಕರ್ ಅದನ್ನ ಚೆಕ್ ಮಾಡ್ಕೊಂಡ್ಲಿ ಅವ್ರಿಗೆ ಗೊತ್ತಾ ಏಳು ಗಂಟೆ ಮೇಲೆ ಇಲ್ಲಿ ಯಾರು ಖಾಲಿ ಮಾಡ್ತಾರೆ ನನ್ನ ಹತ್ರ ಹೇಳಿದ್ರು ಅವರು ಒಂದ್ಸರಿ ಅವ್ರು ಒಂದ್ಸರಿ ಹೇಳಿದ್ರು ಮರ ಇರೇ ಮರ ಏಳು ಗಂಟೆ ನೋಡಿ ನೀವು ಆ ಏನೇನಂತಾರಪ್ಪ ಅಂತಾರ ಆಯ್ತು ಮುಂದೆ ಸರಿ ಹಾಗೆ ಹೇಳದವ್ರು ನಮ್ಮ ಹತ್ರ ಏಳು ಗಂಟೆ ನೋಡ್ತೀರಿ ಏಳು ಗಂಟೆ ಗೊತ್ತಾಗುತ್ತೆ ನಮಗೆ ಅಂತ ಹೇಳಿದ್ರು ಇಲ್ಲಿ ನನಗೆ ಅವ್ರ ಮೇಲೂ ತೆರಿಗೆ ಏ ಎರಬಿರಿ ಅವ್ರದ್ದು ಲೈಸೆನ್ಸ್ ಫೀಸು ಜಾಸ್ತಿ ಮಾಡಿಬಿಟ್ರಿ ಫಿಫ್ಟಿ ಪರ್ಸೆಂಟ್ ಲೈಸೆನ್ಸ್ ಫ್ರೀ ಲೈಸೆನ್ಸ್ ಫ್ರೀನು ಜಾಸ್ತಿ ಮಾಡಿದ್ರಿ ಕುಡಿಯೋರಿಗೂ ಜಾಸ್ತಿ ಮಾಡಿದ್ರಿ ಅಂದರೆ ನಾನು ಕೇಳ್ದಂಗೆ ಬಂಗಾರಪ್ಪನವರು ಇದ್ದಾಗೇನು ಅವ್ರು ಯೋಚನೆ ಮಾಡಿದ್ರು ಒಂದ್ಸರಿ ನಾನು ಪತ್ರಿಕೆಯಲ್ಲಿ ಓದಿದ್ದು ಇವರೆಲ್ಲ ಬಡವರು ಕೂಲಿ ಮಾಡ್ತಾರೆ ಮಣ್ಣು ಕೆಲಸ ಮಾಡ್ತಾರೆ ಹಗಲು ರಾತ್ರಿ ಪಾಪ ಮಣ್ಣು ಕೆಲಸ ಮಾಡ್ತಾರೆ ಮೈ ಕೈ ನೋವು ಬಂದಿತ್ತದೆ ಸಾಯಂಕಾಲ ಅವ್ರೇನೋ ಪಾಪ ಎಣ್ಣೆ ಹೊಡೆದು ಅದನ್ನ ಮರೆಯೋಕೆ ಹೋಗ್ತಾರೆ ಅವ್ರಿಗೆಲ್ಲ ಕಡಿಮೆ ಲಿಕ್ಕರ್ ಕೊಡಬೇಕು ಅಂತ ಕಡಿಮೆ ಬೆಲೆಯಲ್ಲಿ ಬಡವರಿಗೆ ಲಿಕ್ಕರ್ ಸಿಗಬೇಕು ಅಂತ ಯೋಚನೆ ಮಾಡಿದಂಥ ಕಾಲ ಒಂದಿತ್ತು ಇವರು ಆ ಬಡವ್ರ ಮೇಲೂ ಸುಲಿಗೆ ಮಾಡ್ತಾ ಇದಾರೆ ದೊಡ್ಡ ಹಂಗನ್ಬಿಟ್ಟು ಸಾಹ್ಕಾರಗೆ ಅಂತಲ್ಲ ತೆರಿಗೆ ಮಾಡಲಿಲ್ಲ ನೋಡಿ ಎಷ್ಟು ಬುದ್ಧಿವಂತರು ಫಾರಿನ್ ಲಿಕ್ಕರ್ಗೆ ಇಲ್ಲ ಈ ಬಡವರು ಕುಡಿಯೋ ಲಿಕ್ಕರ್ಗೆ ಯಾಕಂದ್ರೆ ಇದೇ ಐ ಎಷ್ಟು ಸೇಲ್ಸ್ ಆಗೋದು ಅದ್ರ ಮೇಲೂ ನೀವು ತೆರಿಗೆ ಹಾಕಿದ್ರಿ ಇವತ್ತು ವಿದ್ಯುತ್ ದರ ಮೂವತ್ತಾರು ಪೈಸೆ ಜಾಸ್ತಿ ಮಾಡಿದ್ದೀರ ವಿದ್ಯುತ್ ದರ ಬಿಟ್ಟಿಲ್ಲ ಮೆಟ್ರೋ ದರ ಅದು ಜಾಸ್ತಿ ಮಾಡಿದ್ರಿ ಅದನ್ನು ಹೇಳಿದ್ರಿ ಕೇಂದ್ರ ಸರ್ಕಾರ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರಕ್ಕೆ ಅದು ಹೋಗೋದೇ ಇಲ್ಲ ಇವ್ರು ಏನು ಪ್ರಪೋಸ್ ಮಾಡ್ತಾರೋ ಅದೇ ಹೋಗೋದು ಆಸ್ತಿಗಳ ಮಾರ್ಗದ ಸೂಚಿ ಅಧ್ಯಕ್ಷರೇ ನಾನು ಆಸ್ತಿ ನಾನು ರೆವಿನ್ಯೂ ಇದ್ದಾಗ ನಾನು ಕಡಿಮೆ ಮಾಡಿದೆ ನಮ್ಗೆ ಆದಾಯ ಜಾಸ್ತಿ ಮಹಾರಾಷ್ಟ್ರದಲ್ಲಿ ಏನು ಮಾಡಿದರು ಕಡಿಮೆ ಮಾಡಿ ಆದಾಯ ಜಾಸ್ತಿ ಮಾಡಿದರು ನಾನು ಅದೇ ರೀತಿ ಆದಾಯನ ಜಾಸ್ತಿ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಯಾರು ನಲವತ್ತು ಲಕ್ಷದೊಳಗಡೆ ಫ್ಲ್ಯಾಟ್ಗಳನ್ನು ಖರೀದಿ ಮಾಡ್ತಾರೆ ಅಂಥವ್ರಿಗೆಲ್ಲ ರಿಯಾಯಿತಿ ಕೊಟ್ಟೆ ನಾನು ಮೂರು ಪರ್ಸೆಂಟು ಐದು ಪರ್ಸೆಂಟು ರಿಯಾಯಿತಿ ಗೈಡೆನ್ಸ್ ವ್ಯಾಲ್ಯೂನ ಕಡಿಮೆ ಮಾಡಿದೆ ನಾನು ಇವತ್ತೇನಾಗಿದೆ ಗೈಡೆನ್ಸ್ ವ್ಯಾಲ್ಯೂನು ಜಾಸ್ತಿ ಮಾಡಿಬಿಟ್ಟಿದೀರ ಮತ್ತೆ ಸ್ಟ್ಯಾಂಪ್ ಡ್ಯೂಟಿನೂ ಎಲ್ಲಾನು ಜಾಸ್ತಿ ಮಾಡಿದ್ರ ಯಾಕೆ ಮಾಡ್ತೀರಾ ಅಂತ ನಾನು ಹೇಳೋದು ಮಾಡಕ್ಕೆ ಒಂದು ರೀಸನ್ ಬೇಕಲ್ಲ ಸರ್ಕಾರದಲ್ಲಿ ಹಣದ ಕೊರತೆ ಇದೆ ಸರ್ಕಾರ ಪಾಪರ್ ಆಗಿದೆ ಅನ್ನೋದಕ್ಕೆ ಇದು ಸ್ಪಷ್ಟವಾದ ಸಂದೇಶ ಅಲ್ವಾ ಇವತ್ತು ಇಷ್ಟೆಲ್ಲ ಆದ್ಮೇಲೂ ಕೂಡ ವೃತ್ತಿ ತೆರಿಗೆ ಹೆಚ್ಚಳ ಮಾಡಿದ್ದೀರಾ ಸರ್ಕಾರಿ ಕಾಲೇಜುಗಳಲ್ಲಿ ಶೈಕ್ಷಣಿಕ ಹೆಚ್ಚಳ ಮಾಡಿದ್ದಾರೆ ಐದು ಪರ್ಸೆಂಟ್ ಸರ್ಕಾರಿ ಆಸ್ಪತ್ರೆ ಆಸ್ಪತ್ರೆಗಳಲ್ಲಿ ಬಡವರು ಹೋಗೋದು ಗತಿ ಗತಿ ಇಲ್ದವ್ರು ಅಂತ ಹೇಳ್ತಾರೆ ಎಲ್ಲೂ ನಮಗೆ ಟ್ರೀಟ್ಮೆಂಟ್ ಆಗಲ್ಲ ಹೇಳುವಾಗ ಸರ್ಕಾರಿ ಆಸ್ಪತ್ರೆಗೆ ಹೋಗ್ತಾರೆ ಬದುಕಿದ್ರೆ ಬದುಕಲಿ ಸತ್ತರೆ ಸತ್ಲಿ ಅನ್ನೋ ಸ್ಥಿತಿಗೆ ಹೋಗಿರ್ತಾರೆ ಅವರು ಅಲ್ಲಿ ಹೋದಾಗ ಅಲ್ಲೂ ಹಂಡ್ರೆಡ್ ಪರ್ಸೆಂಟ್ ಮಾಡೇಬಾರ್ದು ತಾವು ಗೃಹ ಸಚಿವ ಸಾರಿ ತಾವು ಆರೋಗ್ಯ ಸಚಿವರಾಗಿದ್ದು ಮಾಡಿದ್ದೀರಾ ಜಾಸ್ತಿ ನನ್ನ ಕಂಡಂಗೆ ಇಲ್ಲ ತಾವು ಮಾಡಿಲ್ಲ ನಾವು ಮಾಡಿಲ್ಲ ಬರೋರು ಬಡವರು ನಾವು ಫ್ರೀಯಾಗಿ ಕೊಡ್ತೀರಿ ಎಲ್ಲ ಫ್ರೀಯಾಗಿ ಕೊಡ್ತೀರಿ ಅಂತೇಳಿ ಅವ್ರ ಮೇಲೂ ನೀವು ತೆರಿಗೆ ಹಾಕಿದ್ದೀರಾ ನಾನು ಕೇಳಿದೆ ಏನಪ್ಪ ಒಂದು ಸರಿ ಕಟ್ಬಿಟ್ರೆ ಸಾಕು ಅಂತ ಇಲ್ಲ ಇಲ್ಲ ಅಂತಕ್ಕೆ ಅವರು ಜಯನಗರ ಆಸ್ಪತ್ರೆಗೆ ಹೋಗಿದ್ದೆ ರಾಮಮೂರ್ತಿ ಜೊತೆ ಅವ್ರು ಹೇಳಿದ್ರು ಪ್ರತಿ ಸರಿ ಬಂದಾಗೂ ಕಟ್ಟಬೇಕು ಅಂತಂದರು ಇದು ಅನ್ಯಾಯ ಅಲ್ಲ ಯೂಸರ್ ಫೀಸ್ ಇದು ಒಳ ರೋಗಿಗಳ್ ಬೇರೆ ಹೊರ ರೋಗಿಗಳ್ ಬೇರೆ ಅದರಲ್ಲೂ ಡಬಲ್ ಮಾಡಿದ್ದಾರೆ ಹೊರ ರೋಗಿ ಆಯಿತು ಹಾಳಾಗೋಗ್ಲಿ ರೋಗಿಗಳನ್ನ ಮುಟ್ಬಿಟ್ರೆ ಅದನ್ನು ರೀಚ್ ಆಯಿತು ರೋಗಿಗಳು ಈ ಸರ್ಕಾರಕ್ಕೆ ಈ ರೋಗಿಗಳನ್ನ ಮುಟ್ಟಿದ್ಮೇಲೆ ರೋಗನೇ ಬರೋದು ಈ ಸರ್ಕಾರ